ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 8ನೇ ತರಗತಿಯ ಗಣಿತ ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಅಧ್ಯಾಯ 2, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಒಳಗಡೆ ಅಭ್ಯಾಸ 2.2ನ ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ತೀನಿ. ಹಿಂದಿನ ಎಲ್ಲ ಅಭ್ಯಾಸಗಳು ಪಾಠಗಳೆಲ್ಲ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ನಿಮ್ಗೆ ಪ್ಲೇಲಿಸ್ಟ್ ಒಳಗಿರುವಂಥ ಎಲ್ಲ ಅಭ್ಯಾಸ ಪಾಠಗಳು ಸೀರಿಯಲ್ ಆಗಿ ನಿಮ್ಗೆ ಏನಾಗ್ತಪ್ಪ ಅಂದ್ರೆ ಸಿಗ್ತವೆ. ಹಾಗಾದ್ರೆ ಬನ್ನಿ, ಈ ಅಭ್ಯಾಸದಲ್ಲಿ ಯಾವೆಲ್ಲ ಕ್ವಶನ್ಸ್ನ ಕೇಳ್ದಾನಪ್ಪ ಅಂದ್ರೆ ಟೋಟಲ್ 10 ಕ್ವಶನ್ಸ್ನ ಕೇಳಿದಾನೆ. ನಿಮ್ಗೆ ಎಕ್ಸರ್ಸೈಸ್ ಒಳಗಡೆ ನಿಮ್ಮ ಪುಸ್ತಕದಲ್ಲಿ ಇವು ಕ್ವಶನ್ಸ್ಗಳಿದಾವೆ, ನೋಡ್ಕೊಂಡಿರ್ಬೋದು. ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನ ಬಿಡಿಸಿರಿ ಅಂತೇಳಿ. ಹಾಗಾದ್ರೆ ಇವಕ್ಕೂರ್ನೆ ನಾವೇನ್ ಮಾಡಕಪ್ಪ ಅಂದ್ರೆ ಎಕ್ಸರ್ಸೈಸ್ದಲ್ಲಿ ನಿಮ್ಗೆ ಒಂದು ಬೈ ಒಂದನ್ನ ಹೇಳ್ಕೊತ ಹೋಗ್ತೀನಿ, ಇಲ್ಲಿ ನೋಡ್ಕೊತಾ ಬರ್ರಿ. ಫಸ್ಟ್ ಕ್ವಶನ್ಸ್ ಯಾವ ಥರ ಇದೆಯಪ್ಪ ಅಂದ್ರೆ ಈ ಥರ ಕ್ವಶನ್ಸ್ ಇದೆ, ಹೌದಾ? X by 2 minus 1 by 5 is to x by 3 plus 1 by 4 ಅಂತಿದೆ. ಇದನ್ನ ಯಾವ ಥರ ನಾವು ಬಿಡಿಸ್ಕೊತ ಹೋಗ್ತೀನಿ ಅಂತ ಹೇಳಿ ನೋಡ್ರಿ. ಎಕ್ಸ್ ಎಕ್ಸ್ಗಳನ್ನ ಒಂದ್ ಕಡೆ ಮಾಡ್ಕೊಂಡ್ರಿ, ಸಂಖ್ಯಾ ಪದಗಳನ್ನ ಒಂದ್ ಕಡೆ ಮಾಡ್ಕೋತಿದ್ದೀನಿ. ಹಾಗಾದ್ರೆ ಎಕ್ಸ್ ಬೈ 2 ಇಲ್ಲೈತೆ, ಇದು ಎಕ್ಸ್ ಬೈ 3 ಇಲ್ಲೈತೆ, ಇದು is equal to ಈ ಸೈಡ್ ಐತೆ. ಹಾಗಾದ್ರೆ ರೈಟ್ ಸೈಡ್ಗೆ ಐತಿ, ಲೆಫ್ಟ್ ಸೈಡಿಗೆ ತೊಗೊಂಬಂದ್ರೆ ಇದು ಪ್ಲಸ್ ಇದ್ದಿದ್ದು ಮೈನಸ್ ಆಗ್ತದೆ. X by 3 is equal to 1 by 4 ಇಲ್ಲಿದೆ, ಇದು ಮೈನಸ್ 1 ಬೈ 5 ಇದ್ದಿದ್ದು ರೈಟ್ ಸೈಡಿಗೆ ಬತ್ತಪ್ಪ ಅಂದ್ರೆ ಪ್ಲಸ್ 1 ಬೈ 4 5 ಆಗ್ತದೆ. ಇಷ್ಟಾದ ನಂತರ ಇಲ್ಲಿ ನೋಡ್ರಿ, ಛೇದಗಳು ಏನಾದ್ರೂ ಸೇಮ್ ಬಂದು ನೋಡ್ರಿ, ಇಲ್ಲಿ 2 ಐತಿ, ಇಲ್ಲಿ 3 ಐತಿ, ಛೇದಗಳು ಸಮ ಬರಲಿಲ್ಲ. ಇಲ್ಲಿ 4 ಐತಿ, ಇಲ್ಲಿ 5 ಐತಿ. ಹಾಗಾದ್ರೆ ಫಸ್ಟ್ಗೆ ಇಲ್ಲಿ 2 ಮತ್ತು 3ರದು ಲಸ ತಕೊಂಡು ಇದಕ್ಕೆ ಇದಕ್ಕೆ ಸಪ್ರೇಟ್ ಲಸ ತೆಗೀರಿ, 4 ಇದಕ್ಕೆ ಅದಕ್ಕೆ ಸಪ್ರೇಟ್ ಲಸ ತೆಗೀರಿ. 2 3 ಲಸ ಎಷ್ಟಾಗ್ತದೆ? 2 3 ಎಲ್ಲ ಅವಿಭಾಜ್ಯ ಸಂಖ್ಯೆಗಳು. ಹೀಗಾಗಿ ಡೈರೆಕ್ಟ್ ಲಸ ತೆಗೆದ್ರೆ 2 ಮೂರ್ಲೆ 6, ಹೌದಾ? 2 ಮೂರ್ಲೆ ಏನಪ್ಪ ಅಂದ್ರೆ 6 ಲಸ. ಹಾಗಾದ್ರೆ ಎಕ್ಸ್ ಬೈ ಟೂಕ ಆ್ಯಸ್ it is ಈ ಸೈಡ್ ಬರ್ಕೋಬೇಕು. ಲಸ ಎಷ್ಟು ಬಂದೈತಿ ಇಲ್ಲಿ? 6 ಬಂದೈತಿ. 6 ಬಂದಿತ್ತಪ್ಪ ಅಂದ್ರೆ ಛೇದಕ 2 ಮೂರ್ಲೆ ಎಷ್ಟಪ್ಪ ಅಂದ್ರೆ 6. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲಿಂತ್ರ ಗುಣಿಸ್ಬೇಕು. ಮೇಲೇನು 3ಲಿಂತ್ರ ಗುಣಿಸ್ರಿ, ಕೆಳಗಡೆನೂ ಕೂಡ 3ಲಿಂತ್ರ ಗುಣಿಸ್ರಿ. ಹಾಗಾದ್ರೆ ಮೈನಸ್ ಐತಿ, ಇಲ್ಲಿ x by 3 as it is ಬರ್ಕೊಡ್ರಿ. ಕೆಳಗಡೆ 3 ಐತಿ, 3 ಎಷ್ಟಲೇ 6, 3 ಎರಡ್ಲೆ 6. ಹಾಗಾದ್ರೆ ಅಂಶ ಮತ್ತು ಛೇದಕ ಅದೇ ಸಂಖ್ಯೆಲಿಂತ್ರ ಗುಣಿಸ್ರಿ. Is equal to ಇಲ್ಲಿ 1 ಬೈ 4 ಐತಿ, ಪ್ಲಸ್ 1 ಬೈ 5 ಐತಿ. 4 ಮತ್ತು 5ರ ಲಸ ಎಷ್ಟಪ್ಪ ಅಂದ್ರೆ ನಾಲ್ಕೈದ್ಲೆ 20 ಲಸ ಆಗ್ತೈತಿ. ಹಾಗಾದ್ರೆ 1 ಬೈ 4ಕ್ಕೆ ನಾಲ್ಕು ಎಷ್ಟಲೇ 20, ನಾಲ್ಕೈದ್ಲೆ 20. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲಿಂತ್ರ ಗುಣಿಸ್ರಿ ಐದರ್ಲೆ. ನೆಕ್ಸ್ಟ್ 5, 5 ನಾಲ್ಕಲೆ 20. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲಿಂತ್ರ ಗುಣಿಸ್ಬೇಕು. ಇಷ್ಟು ಗುಣಿಸಿದಾದ್ಮೇಲೆ ಇವಕ್ಕೂ ಗುಣಿಸಿದ್ರಿ. ಈಗ 3 ಇಂಟು ಎಕ್ಸ್ 3 ಎಕ್ಸ್, 3 ಎರಡ್ಲೆ ಎಷ್ಟಪ್ಪ ಅಂದ್ರೆ 6, 3x by 6 ಆಗ್ತದೆ. ಇನ್ನು ನೆಕ್ಸ್ಟ್ ಮೈನಸ್ ಐತಿ, 2 ಇಂಟು ಎಕ್ಸ್ 2 ಎಕ್ಸ್, 3 ಎರಡ್ಲೆ ಎಷ್ಟಪ್ಪ ಅಂದ್ರೆ 6. ಇಷ್ಟು ಬರ್ಕೊಂಡ್ರಿ. Is equal to 5 ಒಂದ್ಲೆ 5, ನಾಲ್ಕೈದ್ಲೆ ಎಷ್ಟಪ್ಪ ಅಂದ್ರೆ 20. ಈ ಅಕ್ಷರಗಳು ನಿಮ್ಗೆ ಕಾಣಿಸ್ತಾವ ಅಂತ ಅನ್ಕೊಂಡಿದ್ದೆ ನಾನು. ಪ್ಲಸ್ ನಾಲ್ಕು ಒಂದ್ಲೆ ನಾಲ್ಕು, ಐದು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 20. ಇಷ್ಟು ಬಂದಾದ್ಮೇಲೆ ಈಗ ನೋಡ್ರಿ, ಛೇದಗಳು ಸಮ ಅದು, ಇಲ್ಲಿ ಛೇದಗಳು ಸಮ ಅದು, ಛೇದಗಳ ಸಮ ಆದ್ಮೇಲೆ ಇಲ್ಲಿ ಅಂಶಗಳನ್ನು ಕೂಡುತ್ತತ್ರ ಕೂಡಿಸ್ಬೇಕು, ಕಳಿದತ್ತಪ್ಪ ಅಂದ್ರೆ ಕಳಿಬೇಕು. 3 ಎಕ್ಸ್ ಒಳಗಡೆ 2 ಎಕ್ಸ್ ಕಳೆದ್ರೆ 1 ಎಕ್ಸ್ ಉಳಿತದೆ, ಅಥವಾ 1 ಬರೆದ್ರು ನಡೀತದೆ, ಇಲ್ಲಿ ಕಂಡು ನಡೀತದೆ. ಕೆಳಗಡೆ ಛೇದ ಎಷ್ಟೈತಿ? 6 ಐತಿ. Is equal to 5 4 9, 9 divided by ಛೇದ 20 ಐತಿ, 20 ಬರ್ಕೋರಿ. ಈಗ ನನಗೆ ಎಕ್ಸ್ ಜೊತೆ ಇರುವಂಥ ಇಲ್ಲಿ ಎಕ್ಸ್ ಬೆಲೆ ಬೇಕು. ಇಲ್ಲಿ ಏನೈತಿ? 6 ಐತಿ. ಹಾಗಾದ್ರೆ ಇದು ಯಾವ ಫಾರ್ಮೇಷನ್ದಾಗೈತಿ? ಇನ್ ಡಿವೈಡೆಡ್ ಬೈದಾಗೈತಿ. ಹಾಗಾದ್ರೆ ಎಕ್ಸ್ ಜೊತೆ ಇರೋ 6 ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಡಿವೈಡೆಡ್ ಬೈ ತಪ್ಪ ಅಂದ್ರೆ ನೀವು ಗುಣಿಸ್ಬೇಕು. ಹಾಗಾದ್ರೆ ಎಕ್ಸ್ ಜೊತೆ ಎಕ್ಸ್ ಬೈ 6 ಬರ್ಕೋರಿ. ಯಾರು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಇಂಟು 6 ಮಾಡ್ಬೇಕು. ಇದಕ್ಕೆ 6ರಲ್ಲೇ ಗುಣಿಸಿರಂದ್ರೆ 9 ಡಿವೈಡೆಡ್ ಬೈ 20ಕ್ಕೂ ಕೂಡ ಈ ಕಡೆ 6ರಲ್ಲೇ ಗುಣಿಸಿರಂದ್ರೆ ಇಲ್ಲಿ ಕೂಡ 6ರಲ್ಲೇ ಗುಣಿಸ್ಲೇಬೇಕು. ಅವಾಗ ನೋಡ್ರಿ, ಇದು 6 ಇದು 6 ಕ್ಯಾನ್ಸಲ್ ಆಗ್ತದೆ, ಎಕ್ಸ್ ಅಷ್ಟೇ ಉಳಿತದೆ. ನೆಕ್ಸ್ಟ್ ಈಗ ನೋಡ್ರಿ, ಇಲ್ಲಿ ಎಷ್ಟೈತಿ? 6 ಐತೆ. ಅವಾಗ 2 10 20, 2 3 6. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಮತ್ತು ಏನೇನು ಕ್ಯಾನ್ಸಲ್ ಆಗ್ತವೆ, ಏನೇನು ಕ್ಯಾನ್ಸಲ್ ಆಗ್ತದೆ ನೋಡ್ರಿ. ಮತ್ತೆ ಯಾವ ಕ್ಯಾನ್ಸಲ್ ಆಗ್ತಾವನು? ಕ್ಯಾನ್ಸಲ್ ಆಗಂಗಿಲ್ಲ. ಸಾರಿ, ಇಲ್ಲಿ ಮತ್ತೇನ್ರ ಕ್ಯಾನ್ಸಲ್ ಅಕೌಂಟ್ ಚೆಕ್ ಮಾಡಬೇಕು. 2 3 6 ಹೋಗೈತಿ. ನೆಕ್ಸ್ಟ್ 2 10 20 ಹೋಗೈತಿ. ಇನ್ನು ಮತ್ತಿನ್ನ 3 10 ಎಲ್ಲಿ ಕ್ಯಾನ್ಸಲ್ ಆಗಂಗಿಲ್ಲ. ಅವಾಗ 9 3 27, ಕೆಳಗಡೆ ಎಷ್ಟೈತಿ? 10 ಐತಿ. ಹಾಗಾದ್ರೆ x is equal to 27 divided by 10. ಇದು ಫೈನಲ್ ಆನ್ಸರ್ನ ನೀವು ಬರೀಬೇಕಾಗ್ತದೆ. ಇದು ಫಸ್ಟ್ ಕ್ವಶನ್ಸ್. ನಾನು ಇಲ್ಲೆಲ್ಲ ಕೂಡ ಸ್ಲೋ ಆಗಿ ಹೇಳ್ಕೊತ ಹೋಗ್ತಿರ್ತಿರ್ತಾನೆ. ನೀವು ನೀಟಾಗಿ ಈ ಥರ ಕ್ವಶನ್ಸ್ಗಳು ಬರ್ಕೋಬೇಕಪ್ಪ ಅಂದ್ರೆ ಅವಾಗ ವಿಡಿಯೋ ಪಾಸ್ ಮಾಡಿರಿ, ಪಾಸ್ ಮಾಡ್ಕೇಶಂತ್ರ ಎಕ್ಸಸೈಸ್ನಲ್ಲಿ ಬರ್ಕೊಡ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ n/2. ಇವನ್ನೇ ನಾನಿಲ್ಲಿ ಒಳ್ಳೆ ಬರೀದಿಲ್ಲ, ಇಲ್ಲೇ ಲಾರ್ಜ್ ಮಾಡಿರ್ತಿರ್ತಾನೆ, ಹೇಳ್ಕೊತ ಹೋಗ್ತೀನಿ, ನೀವು ಬರ್ಕೋತ ಬರ್ರಿ. N by 2 minus 3 by n 3n divided by 4 plus 5n by 6 is to 21 ಅಂತಿದೆ ಕ್ವಶನ್ಸ್. ಹಾಗಾದರೆ ಇವಕ್ಕನ್ನ ಒಂದೇ ಕಡೆ ಪದಗಳನ್ನು ಒಂದೇ ಕಡೆ ಮಾಡ್ಕೊಡ್ರಿ. n/2, ಇಲ್ಲಿ ಏನಿದೆಪ್ಪ ಅಂದ್ರೆ 3n divided by 4 ಇದೆ, ಪ್ಲಸ್ 5n by 6 ಇದೆ, is to 21 ಇದೆ. ಹಾಗಾದರೆ ಇವೆಲ್ಲವೂ ಒಂದೇ ಸೇಮ್ ಇರುವುದರಿಂದ ಇಲ್ಲಿ ನೋಡ್ರಿ, ಇಲ್ಲಿ 2 4 6 ಲಸ ತೆಗೀರಿ. 2 4 6 ಲಸ ಎಷ್ಟಪ್ಪ ಅಂದ್ರೆ 12. 12 ಯಾಕೆ ಆಗ್ತದಪ್ಪ ಅಂದ್ರೆ ಇದರ ದೊಡ್ಡ ಸಂಖ್ಯೆ ಯಾವುದು? 6. 2 6 ಬಾಕರ್ ಮಾಡ್ತದ, ಬಟ್ 4 ಮಾಡಂಗಿಲ್ಲ. ಹಾಗಾದ್ರೆ 6 ಮುಗಿ ಮುಂದುವರ್ಸ್ರಿ, 6 7 12. 2 12 ಬಾಕರ್ ಮಾಡ್ತದ, 4 12 ಬಾಕರ್ ಮಾಡ್ತದ, 6 12 ಬಾಕರ್ ಮಾಡ್ತದ ಅಂದ್ರೆ ಲಸ 12 ಆಗಿರ್ತದೆ. ಹಾಗಾದ್ರೆ ಲಸ 12 ಅಂದ್ರೆ ಇಲ್ಲಿ n/2 ಐತಿ, ಇಲ್ಲಿ ಕೆಳಗಡೆ ಎಷ್ಟೈತಿ ಛೇದ? 2 ಐತಿ. 2 ಎಷ್ಟಲೇ 12, 2 6 12. ಹಾಗಾದ್ರೆ ಅಂಶ ಮತ್ತು ಛೇದಕ 4 ಎಷ್ಟಲೇ 12, 4 3 12, ಅಂಶ ಮತ್ತು ಛೇದಕ 3ಲೆ. 6 ಎಷ್ಟಲೇ 12, 6 2 12. ಹಾಗಾದ್ರೆ ಅಂಶ ಮತ್ತು ಛೇದಕ ಅದೇ ಸಂಖ್ಯೆಲಿಂದ ಗುಣಿಸ್ಬೇಕು. Is to 21 ಐತಿ. ಅವಾಗ n into 6 ಅಂದ್ರೆ 6n divided by 6 2 12, 3 into 3 ಅಂದ್ರೆ 3 3 9, n ಅದ n ಪ್ಲಸ್ 5 2 10 n divided by 6 2 12 is to 21. ಇವಾಗ ನೋಡ್ರಿ, ಪ್ಲಸ್ ಪ್ಲಸ್ ಇದ್ದು ಕೂಡಿಸ್ರಿ, ಮೈನಸ್ ಮೈನಸ್ ಇದ್ದನ್ನು ಕಳೀರಿ.
ಇದು ಮೈನಸ್ದಾಗೈತಿ, ಮೈನಸ್ 9 ಎನ್ ಐತಿ, ಇದು ಪ್ಲಸ್ ಐತಿ, ಇದು ಪ್ಲಸ್ ಐತಿ. 10 1 6, 16 ಎನ್ ಮೈನಸ್ 9 ಎನ್, ಕೆಳಗಡೆ ಛೇದ 12 ಐತಿ, 12 12 is equal to 21. ಈಗ ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಕಳೀರಿ. 16 ಎನ್ ಒಳಗಡೆ 9 ಎನ್ ಕಳೀರಿ, 7 ಎನ್ ಡಿವೈಡೆಡ್ ಬೈ 12 is equal to 21 ಐತಿ, 21. ಈ ಎನ್ ಜೊತೆ ಇರುವ 7 ಬೈ 12 ಕ್ಯಾನ್ಸಲ್ ಆಗ್ಬೇಕು ನನಗೆ. 7 ಬೈ 12 ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಇದರ ರೆಸಿಪ್ರೋಕಲ್ ಅಂದ್ರೆ ರೆಸಿಪ್ರೋಕಲ್ ಅಂದ್ರೆ ವ್ಯುತ್ಕ್ರಮ ಅಂತ ಕರಿತೀವಿ. 7 n divided by 12 n is equal to reciprocal ಅಂದ್ರೆ ಏನು? 7 ಬೈ 12 ರೆಸಿಪ್ರೋಕಲ್ ಏನು? 12 ಏನಾಗ್ತದಪ್ಪ ಅಂದ್ರೆ ಮೇಲೆ ಹೋಗ್ತದೆ, 7 ಏನಾಗ್ತದಪ್ಪ ಅಂದ್ರೆ ಕೆಳಗೆ ಬರ್ತದೆ. ಅದ್ರ ವ್ಯುತ್ಕ್ರಮ 12 ಮ್ಯಾಗ ಕಳಿಸ್ಬೇಕು, 7. ಅವಾಗ ನೋಡ್ರಿ 12 12 ಗೆಟ್ ಕ್ಯಾನ್ಸಲ್ ಆಯ್ತು, 7 7 ಗೆಟ್ ಕ್ಯಾನ್ಸಲ್ ಆಯ್ತು, ಎನ್ ಉಳಿತು. ಎನ್ is ಇಲ್ಲಿ ಕಡೆ is equal to ಇಲ್ಲಿ 21 ಐತಿ. ಇಲ್ಲಿ 12 ಬೈ 7ರಲ್ಲಿ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಅಂದ್ರೆ ಇಲ್ಲಿ ಕೂಡ 12 ಬೈ 7ರಲ್ಲಿ ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕು. 7 ಒಂದೇ 7, 7 ಮೂರಲೆ 21, 12 ಮೂರಲೆ ಎಷ್ಟಪ್ಪ ಅಂದ್ರೆ 36. ಹಾಗಾದರೆ ಇದಕ್ಕೆ ಸರಿ ಉತ್ತರ ಏನಪ್ಪ ಅಂದ್ರೆ n is equal to 36 ಆಗ್ತದೆ. ಇಷ್ಟು ಇದನ್ನು ಮಾಡಬೇಕು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ ನಂಬರ್ 3. X plus 7 minus 8x by 3 is equal to 70 divided by 6 minus 5x divided by 2 ಅಂತಿದೆ. ಹಾಗಾದರೆ ಇಲ್ಲಿ ನೋಡ್ರಿ, ಇಲ್ಲಿ ಕೆಳಗಡೆ ಎಕ್ಸ್ ಜೊತೆ ಕೆಳಗಡೆ ಏನು ಇರ್ಲಿಕ್ಕಂದ್ರೆ ಒಂದು ಅಂತೂ ಇರ್ತದೆ. ಹಾಗಾದರೆ ಎಕ್ಸ್ ಪ್ಲಸ್ 1 ಈ ಮೈನಸ್ 8x by 3, next ಇದು ಪ್ಲಸ್, ಇದು is equal to ಈ ಸೈಡ್ ಐತಿ, ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ 5x by 2 ಇದ್ದಿದ್ದು ಪ್ಲಸ್ 5x by 2 ಆಗ್ತದೆ, 17 ಬೈ 6. ಈ ಕಡೆ ಪ್ಲಸ್ 7 ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಕೆಳಗಡೆ ಇಲ್ಲಿ ಏನೂ ಇರ್ಲಿಕ್ಕಪ್ಪ ಅಂದ್ರೆ ಕೆಳಗಡೆ ಒಂದು ಇರ್ತದೆ, 7 ಬೈ 1 ಆಗ್ತದೆ. ಇದು ಪ್ಲಸ್ ಐತಿ, ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ 7 ಬೈ 1 ಆಗ್ತದೆ. ಇಷ್ಟು ಬರ್ಕೊಂಡಾದ್ಮೇಲೆ ಇಲ್ಲಿ ನೋಡ್ರಿ, 1 3 2ರದ ಲಸ ತೆಗಿರಿ. 1 3 ಮತ್ತು 2ರ ಲಸ ಎಷ್ಟಾಗ್ತದ? 3 2 6, ಲಸ ಎಷ್ಟಾಗ್ತದ? 6 ಆಗ್ತದೆ. ಹಾಗಾದರೆ 1 ಇಂಟು 6 ಅಂದ್ರೆ 6 ಆಗ್ತದೆ. ನೆಕ್ಸ್ಟ್ ಅಂಶ ಮತ್ತು ಛೇದಕ ಅದೇ ಸಂಖ್ಯೆಲಿಂತ್ರ 3 ಎಷ್ಟಲೇ 6, 3 2 6. ಹಾಗಾದ್ರೆ ಅಂಶ ಮತ್ತು ಛೇದಕ ಸಂಖ್ಯೆ ಅದೇ ಸಂಖ್ಯೆಗೆ 2 ಎಷ್ಟಲೇ 6, 2 3 6. ಈ ಕಡೆ 6 1 ಲಸ ಎಷ್ಟಾಗಿರ್ತದೆ? 6 ಆಗಿರ್ತದೆ, ಅಲ್ಲೇನು ಚೇಂಜಸ್ ಆಗಲ್ಲ. ಇನ್ನು next x 6 into x ಅಂದ್ರೆ 6x, 1 into 6 ಅಂದ್ರೆ 6, 8 2 16, ಎಕ್ಸ್ ಐತಿ ಎಕ್ಸ್, 3 2 6, 5 3 ಎಷ್ಟಪ್ಪ ಅಂದ್ರೆ 15, 2 3 6, ಎಕ್ಸ್ ಇದೆ. Is equal to ಇಲ್ಲಿ ನೋಡ್ರಿ, ಲಸ ಅಂತಂತಂದಾಗ ಅದೇ ಸಂಖ್ಯೆಲಿಂತ್ರ ಇಲ್ಲಿ 6 ಮತ್ತು 1ರ ಲಸ ಎಷ್ಟಾಗಿರ್ತದೆ? 6 ಆಗಿರ್ತದೆ. ಹಾಗಾದ್ರೆ ಇಲ್ಲಿ ಒಂದರಲ್ಲಿ ಗುಣಾಕಾರ ಮಾಡಿದ್ರು ಅಷ್ಟೇ ಅದೇ ಸಂಖ್ಯೆ ಬರ್ತದೆ, 17 ಒಂದಲೇ 17, 6 ಒಂದಲೇ 6. ನೆಕ್ಸ್ಟ್ 1 6ಲೆ 6. ಹಾಗಾದರೆ ಅಂಶ ಮತ್ತು ಛೇದಕ ಅದೇ ಸಂಖ್ಯೆಲಿಂತ್ರ 7 6ಲೆ 42, 1 6ಲೆ 6, ಮೈನಸ್ 42. ಇನ್ನು ನೆಕ್ಸ್ಟ್ ನೋಡ್ರಿ, ಇಲ್ಲಿ ಯಾವ್ಯಾವ ಪ್ಲಸ್ ಅದಾವ ಕೂಡಿಸ್ರಿ. 6x plus 15x plus ಅದಾವ, ಇದು ಮೈನಸ್ 16x ಐತಿ. 15x 6x ಕೂಡಿಸಿದ್ರೆ 21x minus 16x divided by 6 ಇದೆ. Is equal to ಇದ್ರಾಗ ದೊಡ್ಡ ಸಂಖ್ಯೆ ಒಳಗೆ ಸಣ್ಣ ಸಂಖ್ಯೆ ಕಳೀರಿ, 42 17 ಕಳೀರಿ, 25 ಉಳಿತದೆ. ಎಂಥ 25? ಮೈನಸ್ 25 ಡಿವೈಡೆಡ್ ಬೈ 6. ಇಷ್ಟು ಬರ್ಕೊಂಡಾದ್ಮೇಲೆ ನೆಕ್ಸ್ಟ್ ಮತ್ತೆ ಇನ್ನೊಂದು ಸ್ಟೆಪ್ಪು, 21x ಒಳಗಡೆ 16xನ ತೆಗಿಬೇಕು, ಯಾಕಂದ್ರೆ ಛೇದಗಳು ಸಮ ಅದಾವು. ಒಂದು ಪ್ಲಸ್ ಒಂದು ಮೈನಸ್ದಾಗ ಕಳಿಬೇಕು. 21x ಒಳಗಡೆ 16xನ ಕಳೆದ್ರೆ 5x ಉಳಿತದೆ, ಕೆಳಗಡೆ 6 is equal to 25 by ಆರು. ಇನ್ನು ಎಕ್ಸ್ ಜೊತೆ ಇರುವಂಥ ಏನು ಕ್ಯಾನ್ಸಲ್ ಆಗ್ಬೇಕಾಗಿತ್ತು ನನಗೆ? ಎಕ್ಸ್ ಜೊತೆ ಇರುವಂಥ ಏನು ಕ್ಯಾನ್ಸಲ್ ಆಗ್ಬೇಕು? ಐದು ಬೈ ಆರು ಕ್ಯಾನ್ಸಲ್ ಆಗ್ಬೇಕಾಗಿತ್ತು. ಐದು ಬೈ ಆರು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಇದರ ವ್ಯುತ್ಕ್ರಮ ಮಾಡ್ಬೇಕು. ಐದು ಬೈ ಆರು ಎಕ್ಸ್ ಈಕ್ವಲ್ ಟು ವ್ಯುತ್ಕ್ರಮ ಅಂದ್ರೇನು? ಆರು ಬೈ ಐದು ಈಕ್ವಲ್ ಟು ಈ ಮೈನಸ್ 25 ಬೈ ಆರು, ಇದ್ರ ಆರು ಬೈ ಐದರಲ್ಲಿ ಗುಣಿಸಿದ್ರೆ ಅಂದ್ರೆ ಇದಕ್ಕೂ ಕೂಡ ಆರು ಬೈ ಐದರಲ್ಲಿ ಗುಣಿಸ್ಬೇಕು. ಅವಾಗ ನೋಡ್ರಿ, ಇದು ಆರು, ಇದು ಆರು, ಇದು ಐದು, ಇದು ಐದು ಕ್ಯಾನ್ಸಲ್ ಆಯಿತು. ಎಕ್ಸ್ ಉಳಿತಿದ್ರ ಈ ಸೈಡ್. ಈ ಕಡೆ ಐದು ಒಂದಲೇ ಐದು, ಐದು ಐದಲೇ 25. ಇದು ಆರು, ಇದು ಆರು ಗೆಟ್ ಕ್ಯಾನ್ಸಲ್ ಆಯಿತು. ಉಳಿದಿದ್ದೇನಿಲ್ಲಿ? ಮೈನಸ್ ಫೈವ್ ಐತಿ, ಮೈನಸ್ ಫೈವ್ ಉಳಿತು. ಹಾಗಾದರೆ ಎಕ್ಸ್ ಈಕ್ವಲ್ ಟು ಎಷ್ಟಪ್ಪ ಅಂದ್ರೆ ಮೈನಸ್ ಫೈವ್. ಇವು ಭಾಳ ಸುಲಭ ಇದಾವ. ಸ್ವಲ್ಪ ಸ್ಟೆಪ್ನ ಬಿಡಿಸ್ಕೋತ ಹೋದ್ರೆ ನಿಮ್ಗೆ ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ಗೊತ್ತಾಗ್ತಾವೆ. ಇನ್ನು ಕ್ವಶನ್ ನಂಬರ್ 4. ಕ್ವಶನ್ ನಂಬರ್ 4 ಯಾವ ಥರ ಇದೆ ನೋಡ್ರಿ. X minus five divided by three ಇದೆ. X minus five divided by three is to x minus three divided by five ಐತಿ. ಹಾಗಾದರೆ ಎರಡೂ ಕಡೆ ಇದು ಏನೈತಪ್ಪ ಅಂದ್ರೆ ಐದು ಐದು ಐತಿ. ಮೊದಲ ಏನು ಮಾಡೋಣಪ್ಪ ಅಂತಂತಂದಾಗ ಲಸ ತಕ್ಕೋನು. ಮೂರು ಮತ್ತು ಐದರ ಲಸ ಎಷ್ಟು? ಮೂರು ಮತ್ತು ಐದು ಅವಿಭಾಜ್ಯ ಸಂಖ್ಯೆಗಳು ಡೈರೆಕ್ಟ್ ಗುಣಿಸ್ಬಿಡ್ಬೇಕು. ಮೂರಲ್ಲಿ ಎಷ್ಟಪ್ಪ ಅಂದ್ರೆ 15 ಲಸ ಬರ್ತದೆ. ಹಾಗಾದರೆ x minus five divided by three is equal to 15 ತೊಗೊಂಬಂದೆನ. ಹಾಗಾದರೆ ಇದು ಈ ಕೆಳಗಡೆ ಮೂರು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದರೆ ಎರಡು ಸೈಡ್ ಏನು ಮಾಡಬೇಕಪ್ಪ ಅಂದ್ರೆ ಲಸಾರ್ಲೆ ನಾನು ಏನು ಮಾಡ್ಕಪ್ಪ ಅಂದ್ರೆ ಗುಣಿಸ್ಕೋಬೇಕು. Next is equal to x minus three divided by ಐದು ಇಂಟು ಇಲ್ಲಿ 15ರಲ್ಲೇ ಗುಣಿಸಿದ್ದೀನಿ, ಇದಕ್ಕೂ 15ರಲ್ಲೇ ಗುಣಿಸ್ಬೇಕು. ಅವಾಗ ನೋಡ್ರಿ, ಮೂರು ಒಂದಲೇ ಮೂರು, ಮೂರು ಐದಲೇ 15. ಅವಾಗ ಐದು ಒಂದಲೇ ಐದು, ಐದು ಮೂರಲೇ ಎಷ್ಟಪ್ಪ ಅಂದ್ರೆ 15. ಕೆಳಗಡೆ ಮೂರು ಮತ್ತು ಐದು ಕ್ಯಾನ್ಸಲ್ ಆಯಿತು. ಇವಾಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ ಇದರ್ಲಿಂತ್ರ ಇದನ್ನು ಗುಣಿಸ್ಕೋಬೇಕು. ಐದು ಇಂಟು ಎಕ್ಸ್ ಅಂದ್ರೆ ಇದು ಏನೈತಿ? ಐದು ಐತೆ, ಐದು ಉಳಿದಿದ್ದೇನೀಗ ಐದು ಈ ಕಡೆ ಬರ್ಕೋರಿ. ಎಕ್ಸ್ ಮೈನಸ್ ಫೈವ್ ಐತಿ, x minus five is to ಮೂರು ಇಲ್ಲೈತೆ, ಮೂರು ಬರ್ಕೊಡ್ರಿ. ಎಕ್ಸ್ ಮೈನಸ್ ತ್ರೀ ಉಳಿತಾ, ಎಕ್ಸ್ ಮೈನಸ್ ತ್ರೀ. ಈಗ ಸಮೀಕರಣ ಇದನ್ನ ಇಲ್ಲಿ ಏನು ಲೆಕ್ಕ ಗುಣಾಕಾರ ಚಿಹ್ನೆ ಇರ್ತದೆ, ಗುಣಿಸ್ರಿ. ಈಗ ಐದು ಇಂಟು ಎಕ್ಸ್ ಅಂದ್ರೆ ಐದು ಎಕ್ಸ್, ಐದು ಐದಲೇ 25, ಎಂತ 25 ಮೈನಸ್ 25 is to ಮೂರು ಇಂಟು ಎಕ್ಸ್ ಅಂದ್ರೆ ಮೂರು ಎಕ್ಸ್, ಮೂರು ಮೂರಲೆ ಒಂಬತ್ತು, ಮೈನಸ್ ಒಂಬತ್ತು ಎಷ್ಟು ಬರ್ಕೊಂಡು. ನೆಕ್ಸ್ಟ್ ಐದು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಐತಿ, ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ಮೂರು ಎಕ್ಸ್ ಆಗ್ತದೆ, is to minus ಒಂಬತ್ತು ಐತಿ, ಮೈನಸ್ 25 ಐತಿ. ಇದು ರೈಟ್ ಸೈಡಿಗೆ ಹೋಯ್ತಪ್ಪ ಅಂದ್ರೆ ಪ್ಲಸ್ 25 ಆಗ್ತದೆ. ಐದು ಎಕ್ಸ್ ಒಳಗಡೆ ಮೂರು ಎಕ್ಸ್ ಕಳೀರಿ, ಎರಡು ಎಕ್ಸ್ ಉಳಿತದೆ. Is to 25ರಾಗ ಒಂಬತ್ತು ತೆಗಿರಿ. ಯಾಕಪ್ಪ ಅಂದ್ರೆ ಒಂದು ಪ್ಲಸ್ ಐತಿ, ಒಂದು ಮೈನಸ್ ಐತಿ. 25ರಾಗ ಒಂಬತ್ತು ಕಳೀರಿ, 16 ಉಳಿತದೆ. ಎಕ್ಸ್ ಜೊತೆ ಇರುವಂಥ ಎರಡು ಕ್ಯಾನ್ಸಲ್ ಆಗ್ಬೇಕು ನಮಗೆ. ಎಕ್ಸ್ ಜೊತೆ ಇರುವಂಥ ಎರಡು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಬೋತ್ ಸೈಡ್ ಎರಡರಲ್ಲೇ ಡಿವೈಡೆಡ್ ಬೈ ಮಾಡ್ಬೇಕು. ಎರಡು ಎರಡು ಗೆಟ್ ಕ್ಯಾನ್ಸಲ್ ಆಗ್ತದೆ, ಅವಾಗ ಎಕ್ಸ್ ಉಳಿತದೆ. ಎರಡು ಒಂದೇ ಎರಡು, ಎರಡು ಎಂಟ್ಲೆ 16. ಹಾಗಾದರೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಎಕ್ಸ್ is to 8. ಈ ಥರ ಇವಕ್ಕನ್ನ ನಾವು ಬಿಡಿಸ್ಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 5.
Three t minus two divided by four minus two t plus three divided by three is equal to two three minus t ಅಂತಿದೆ. ಹಾಗಾದರೆ ಮೊದಲು ಏನು ಮಾಡಕ್ಕಪ್ಪ ಅಂದ್ರೆ, ಇಲ್ಲಿ ನೋಡ್ರಿ, ನಾಲ್ಕು ಮೂರು, ಇದನ್ನು ಮೊದಲ್ದು ನಾಲ್ಕು ಮೂರು, ನಾಲ್ಕು ಮೂರದ ಲಸ ಎಷ್ಟು? ನಾಲ್ಕು ಮೂರು ಲಸ ಎಷ್ಟು? 12. ಹಾಗಾದರೆ 12ನ್ನು ಎಲ್ಲ ಪದಗಳಿಗೆ ಏನು ಮಾಡಬೇಕಪ್ಪ ಅಂದ್ರೆ ಗುಣಿಸ್ಬಿಡ್ಬೇಕು ನಾವು. ಅವಾಗ ನಮ್ಗೆ ಸಮೀಕರಣಗಳು ಮ್ಯಾಚ್ ಆಗ್ತವೆ. Two t minus two divided by four ಐತೆ. 12ನ್ನು ಎಲ್ಲ ಪದಗಳಿಗೆ, ಅಂದರೆ ಇದು ಒಂದು ಪದ, ಇದು ಒಂದು ಪದ, ಇದು ಒಂದು ಪದ, ಇದು ಒಂದು ಪದ ಅನ್ನೋ. ಹಾಗಾದರೆ ಇಂಟು 12 ಗುಣಿಸಿದೆ. Minus two t plus three divided by three into 12, next is equal to two by three into 12 minus t into 12. ನಾಲ್ಕು ಪದಗಳಿಗೆ 12ರಲ್ಲೇ ಗುಣಿಸಿದ್ವಿ. ನೆಕ್ಸ್ಟ್ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೆ 12 ಕ್ಯಾನ್ಸಲ್ ಆಯಿತು. ಮೂರೊಂದಲೇ ಮೂರು, ಮೂರು ನಾಲ್ಕಲೆ 12 ಕ್ಯಾನ್ಸಲ್ ಆಯಿತು. ಮೂರೊಂದಲೇ ಮೂರು, ಮೂರು ನಾಲ್ಕಲೆ 12 ಕ್ಯಾನ್ಸಲ್ ಆಯಿತು. ಇದು ಅಂತೂ ಕ್ಯಾನ್ಸಲ್ ಆಗಲ್ಲ, ಅಷ್ಟೇ ಇರಲಿ. ಇನ್ನು ನೆಕ್ಸ್ಟ್ ನೋಡ್ರಿ, ಇಲ್ಲಿ ಮೂರು ಐತೆ, ಮೂರು ತೊಗೊಂಬರ್ರಿ. ತ್ರೀ ಟಿ ಮೈನಸ್ ಟೂ ಉಳಿತಾ, ಮೂರು ಇಲ್ಲಿ ತೊಗೊಂಬಂದಿನಿ, ತ್ರೀ ಟಿ ಮೈನಸ್ ಟೂ ಇಲ್ಲಿ ಐತೆ, ಬ್ರಾಕೆಟ್ ಹಾಕ್ರಿ, ಮೈನಸ್ ಇಲ್ಲಿ ಫೋರ್ ಐತಿ, minus four, two t plus three ಉಳಿದ. ನೆಕ್ಸ್ಟ್ ನಾಲ್ಕು ಎರಡಲೆ ಎಂಟು ಮೈನಸ್ 12 ಇಂಟು ಟಿ ಅಂದ್ರೆ 12 ಟಿ. ಓಕೆ, ಇದು ಎಲ್ಲ ಮ್ಯಾಗಿನ ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಈಗ ಇಲ್ಲಿ ಏನು ಇರ್ಲಿಕ್ಕೆ ಗುಣಾಕಾರ ಇರುತ್ತೆ. ಮೂರು ಮೂರಲೆ ಒಂಬತ್ತು, ಒಂಬತ್ತು ಟಿ ಮೈನಸ್ ಮೂರು ಎರಡಲೆ ಆರು, ನಾಲ್ಕು ಎರಡಲೆ ಎಂಟು t plus, plus into minus minus, ನಾಲ್ಕು ಮೂರಲೆ 12 is equal to ಎಂಟು ಎಂಟು ಐತಿ, ಮೈನಸ್ 12 ಟಿ ಐತಿ, 12 ಟಿ. ಈಗ ಟಿ ಟಿ ಇದ್ದಿದ್ದನ್ನ ಒಂದು ಕಡೆ ಮಾಡ್ಕೊಡ್ರಿ. ಇಲ್ಲಿ ಒಂಬತ್ತು ಟಿ ಇಲ್ಲೇ ಐತಿ. ಇದು ಏನಪ್ಪ ಅಂದ್ರೆ ಮೈನಸ್ 12 ಟಿ ಐತಿ. ಈ ಸೈಡ್ ಬತ್ತಂದ್ರೆ ಪ್ಲಸ್ 12 ಟಿ ಹಾಕದ, ಇಲ್ಲಿ ಮೈನಸ್ ಏಟ್ ಟಿ ಐತಿ, ಅಷ್ಟೇ ಇರಲಿ, ಮೈನಸ್ 12 ಐತಿ. ನೆಕ್ಸ್ಟ್ ಮೈನಸ್ ಆರು ಐತಿ, is equal to ಎಂಟು. ಇನ್ನು ನೆಕ್ಸ್ಟ್ ನೋಡ್ರಿ, ಈ ಒಂಬತ್ತು ಟಿ 12 ಟಿ ಎರಡು ಕೂಡಿಸಿ ಈ ಎಂಟು ಟಿ ಅದನ್ನು ತೆಗೆದುಬಿಟ್ಟವಪ್ಪ ಅಂದ್ರೆ 12 ಒಂದು ಒಂಬತ್ತು ಕೂಡಿಸಿದಷ್ಟು 21, 21ರಾಗ ಈ ಎಂಟನ್ನು ತೆಗೆದ್ರೆ 13 ಟಿ ಉಳಿತದೆ. ಮೈನಸ್ ಇಲ್ಲಿ ನೋಡ್ರಿ, 12 ಒಂದು ಆರು ಎರಡು ಕೂಡಿಸಿದ್ರೆ ಎಷ್ಟಪ್ಪ? ಎರಡು ಮೈನಸ್ ಅದಾವ ಇಲ್ಲಿ, ಎರಡು ಮೈನಸ್ ಅದಾವ, ಮೈನಸ್ ಮೈನಸ್ಗಳು ಕೂಡ್ತವೆ. 12 ಒಂದು ಆರು ಎಷ್ಟಪ್ಪ ಅಂದ್ರೆ 18, ಎಂತ 18 ಮೈನಸ್ 18 is equal to ಎಂಟು ಐತಿ, ಎಂಟು. ಈಗ ನೆಕ್ಸ್ಟ್ ನೋಡ್ರಿ, 13 ಟಿ, 13 ಟಿ ಮೈನಸ್ 18 is equal to ಎಂಟು ಐತಿ. ಇನ್ನು ನೆಕ್ಸ್ಟ್ ನೋಡ್ರಿ, 13 ಟಿ is equal to ಏನು ಮಾಡ್ತೀನಪ್ಪ ಅಂದ್ರೆ ಈ ಎಂಟನ್ನ ಇಲ್ಲೇ ಇರಲಿ, ಈ ಪ್ಲಸ್ ಮೈನಸ್ 18 ಇದ್ದಿದ್ದು ಈ ಸೈಡ್ ಹೋಯ್ತಪ್ಪ ಅಂದ್ರೆ ಪ್ಲಸ್ 18 ಆಗ್ತದೆ. ಅವಾಗ 13 ಟಿ is equal to 18 ಒಂದು ಎಂಟು ಎಷ್ಟಪ್ಪ ಅಂದ್ರೆ 26 ಆಯಿತು. 18 ಒಂದು ಎಂಟು 26 ಆಯಿತು. ಈ 13 ಟಿ is equal to 26 ಆಯಿತು. ಹಾಗಾದ್ರೆ ಟಿ ಜೊತೆ ಇರುವಂಥ 13 ಐತಿ, ಟಿ ಜೊತೆ ಇರುವಂಥ 13 ಕ್ಯಾನ್ಸಲ್ ಆಗ್ಬೇಕು ನನಗೆ. 13 ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಬೋತ್ ಸೈಡ್ 13ಲೇ ಭಾಗಾಕಾರ ಮಾಡ್ಬೇಕು. 13 13 ಗೆಟ್ ಕ್ಯಾನ್ಸಲ್ ಆಗ್ತದೆ. 13 ಒಂದಲೇ 13, 13 ಏಳೆ 26. ಹಾಗಾದ್ರೆ ಟಿ is equal to ಎಷ್ಟಪ್ಪ ಅಂದ್ರೆ 2. ಟಿ is equal to ಎಷ್ಟಾಗ್ತದೆ? 2. ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ ನಂಬರ್ 6.
ಇಲ್ಲಿ m minus m minus one divided by two is equal to minus m minus two divided by three ಐತಿ. ಹಾಗಾದ್ರೆ ಇಲ್ಲಿ ಎರಡು ಮತ್ತು ಮೂರರ ಲಸ, ಎರಡು ಮತ್ತು ಮೂರರ ಲಸ ಎಷ್ಟಪ್ಪ ಅಂದ್ರೆ ಆರು. ಹಾಗಾದರೆ ಎಲ್ಲ ಪದಗಳಿಗೆ ಆರಲಿಂತ್ರ ಗುಣಿಸ್ಬೇಕು. ಎಮ್ ಇಂಟು ಆರು, ಈ ಒಂದನೇ ಪದ ಎಮ್ ಇಂಟು ಆರು minus m minus one divided by two into ಆರು is equal to, next ಏನಪ್ಪ ಅಂದ್ರೆ ಇಲ್ಲಿ ಏನು, ಇಲ್ಲಿ ಒಂದು ಮಿಸ್ ಆಗ್ಯದ. ಒಂದು ಇಂಟು ಆರು minus m minus two divided by three into ಆರು. ಎಲ್ಲ ಪದಗಳಿಗೆ ಆರಲಿಂತ್ರ ಗುಣಿಸಿದೆ. ಗುಣಿಸ್ಕೇಶಂತ್ರ ನೆಕ್ಸ್ಟ್ ಇಲ್ಲಿ ಇಲ್ಲಂತೂ ಕ್ಯಾನ್ಸಲ್ ಆಗಂಗಿಲ್ಲ. ಸಿಕ್ಸ್ ಇಂಟು ಎಮ್ ಅಂದ್ರೆ ಸಿಕ್ಸ್ ಎಮ್ ಆಗೈತೆ. ಅದು ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು. ನೆಕ್ಸ್ಟ್ ಒಂದು ಇಂಟು ಆರು ಅಂದ್ರೆ ಆರು ಆಗ್ತದೆ. ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು. ಇಷ್ಟಂತೂ ಕ್ಯಾನ್ಸಲ್ ಮಾಡ್ಕೊಂಡಿವಿ. ಮಾಡ್ಕೊಂಡಾದ ನಂತರ ನೀವೇನು ಮಾಡಕ್ಕಪ್ಪ ಅಂದ್ರೆ ನೆಕ್ಸ್ಟ್ ಇದು ಕ್ಯಾನ್ಸಲ್ ಆದ ತಕ್ಷಣನೇ ನೆಕ್ಸ್ಟ್ ಸಿಕ್ಸ್ ಇಂಟು ಎಮ್ನ ಸಿಕ್ಸ್ ಎಮ್ ಆಗೈತಾ. ಈ ಮೂರನ್ನ ಇಲ್ಲಿ ತೊಗೊಂಬಂದು minus three m minus one ಉಳಿತದ, is equal to six into one ಅಂದ್ರೆ ಸಿಕ್ಸ್ ಆಗ್ತದೆ. ಇಲ್ಲಿ ಟೂ ಐತಿ, ಟೂ ತೊಗೊಂಬರ್ರಿ. ಎಮ್ ಮೈನಸ್ ಟೂ ಉಳಿತದ, m minus two. Next six m, ಇಲ್ಲಿ ತ್ರೀ ಇಂಟು ಎಮ್ ಅಂದ್ರೆ ತ್ರೀ ಎಮ್. ಮೂರು ಒಂದಲೇ ಮೂರು. ಇಲ್ಲಿ ಮೈನಸ್ ಐತಿ, ಇಲ್ಲಿ ಮೈನಸ್ ಐತಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು ಆಗ್ತದೆ. Is equal to R ಐತಿ. ಟೂ ಇಂಟು ಎಮ್ ಅಂದರೆ ಮೈನಸ್ ಟು ಎಮ್. ಎರಡು ಇಲ್ಲಿ ಮೈನಸ್ ಐತಿ, ಇಲ್ಲಿ ಮೈನಸ್ ಐತಿ. ಎರಡು ಎರಡಲೆ ಎಷ್ಟಪ್ಪ ಅಂದ್ರೆ ನಾಲ್ಕು. ಇದಾದ ನಂತರ ನೀವೇನು ಮಾಡಕ್ಕಪ್ಪ ಅಂದ್ರೆ ಎಮ್ ಎಮ್ಗಳನ್ನು ಒಂದು ಕಡೆ ಮಾಡ್ಕೊಡ್ರಿ. ಇಲ್ಲಿ ಆರು ಎಮ್ ಒಳಗಡೆ ಮೂರು ಎಮ್ ಕಳೆದ್ರೆ ಮೂರು ಎಮ್ ಉಳಿತು. ಪ್ಲಸ್ ಈ ಮೈನಸ್ ಟು ಎಮ್ ಇಲ್ಲೈತಿ. ಇದು ರೈಟ್ ಸೈಡಿಗೆ ಬತ್ತಪ್ಪ ಅಂದ್ರೆ ಪ್ಲಸ್ ಟು ಎಮ್ I, left ಸೈಡಿಗೆ ಬತ್ತಪ್ಪ ಅಂದ್ರೆ ಇದು ರೈಟ್ ಸೈಡಿಗೆ ಐತಿ, ಈ ಕಡೆ ಬತ್ತಪ್ಪ ಅಂದ್ರೆ ಪ್ಲಸ್ ಟು ಎಮ್ ಆಗ್ತದೆ. Is equal to ಆರು ನಾಲ್ಕು ಎಷ್ಟಾಯ್ತಪ್ಪ ಅಂದ್ರೆ 10. ಪ್ಲಸ್ ಮೂರು ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ಮೂರು ಆಗ್ತದೆ. ಮೂರು ಎಮ್, ಈ ಎರಡು ಎಮ್ ಎರಡು ಕೂಡಿಸಿದ್ರೆ ಐದು ಎಮ್ is equal to ಏಳು ಆಯಿತು. ಇನ್ನು ನೆಕ್ಸ್ಟ್ ಎಮ್ ಜೊತೆ ಇರುವಂಥ ಐದು ಕ್ಯಾನ್ಸಲ್ ಆಗಬೇಕು. ಎಮ್ ಜೊತೆ ಇರುವಂಥ ಐದು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಬೋತ್ ಸೈಡ್, ಎರಡು ಸೈಡ್ ಐದರಲ್ಲೇ ಭಾಗಾಕಾರ ಮಾಡಬೇಕು. ಐದು ಐದು ಗೆಟ್ ಕ್ಯಾನ್ಸಲ್ ಆಗ್ತದೆ, ಎಮ್ ಉಳಿತದೆ. M is to 7/5 ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಇದನ್ನು ಈ ಥರ ಬಿಡಿಸ್ಕೋಬೇಕು. ಇನ್ನು ಕ್ವಶನ್ ನಂಬರ್ 7. ಕ್ವಶನ್ ನಂಬರ್ 7 ಏನಿದೆ ಅಂತೇಳಿ ನೋಡ್ರಿ. Three t minus three is equal to five, two t plus one ಇದೆ. ಹಾಗಾದರೆ ಇದನ್ನು ನಾವು ಯಾವ ಥರ ಮಾಡೋಕ್ಕಪ್ಪ ಅಂದರೆ ಇದನ್ನು ಮೊದಲು ಗುಣಿಸ್ತೀನಿ. ತ್ರೀ ಇಂಟು ಟಿ ಅಂದ್ರೆ ತ್ರೀ ಟಿ ಮೈನಸ್ ಮೂರು ಮೂರಲೆ ಒಂಬತ್ತು is equal to ಐದು ಎರಡಲೆ ಹತ್ತು ಟಿ ಪ್ಲಸ್ ಐದು ಒಂದಲೇ ಐದು. ಇದ್ರ ಒಳಗಡೆ ದೊಡ್ಡದು ಯಾವುದು? ಹತ್ತು ಟಿ ಪ್ಲಸ್ ಫೈವ್ ದೊಡ್ಡದು. Three t minus minus nine ಸಣ್ಣದು. ಹಾಗಾದರೆ ಮೊದಲ ಇದನ್ನು ಈ ಸೈಡ್ ಬರ್ಕೋತೀನಿ, ಇದನ್ನು ಈ ಸೈಡ್ ಬರ್ಕೋತೀನಿ. ಏನೂ ಇಲ್ಲ, ಹತ್ತು ಟಿ ಪ್ಲಸ್ ಫೈವ್ ಈ ಕಡೆ ಬರ್ಕೊಂಡಿನಿ, is equal to three t minus nine ಈ ಸೈಡ್ ಬರ್ಕೊಂಡಿನಿ. ಬರ್ಕೊಂಡು ಈಗ ನೋಡಿ, ಹತ್ತು ಟಿ ಇಲ್ಲೇ ಇರಲಿ. ಮೈನಸ್ ತ್ರೀ ಟಿ ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ, ಲೆಫ್ಟ್ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ತ್ರೀ ಟಿ ಆಗ್ತದೆ. Is equal to minus nine ಐತಿ, ಪ್ಲಸ್ ಫೈವ್ ಐತಿ. ಇದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ಫೈವ್ ಆಗ್ತದೆ. ಹತ್ತು ಟಿ ಒಳಗಡೆ ಮೂರು ಟಿ ಕಳೆದ್ರೆ ಏಳು ಟಿ ಉಳಿತದೆ. Is equal to ಎರಡು ಕಡೆ ಮೈನಸ್ ಇರೋದ್ರಿಂದ ಒಂಬತ್ತು ಒಂದು ಐದು 14 ಆಗ್ತದೆ. ಅವಾಗ ಸೆವೆನ್ ಟಿ ಜೊತೆ ಇರುವಂಥ ಸೆವೆನ್ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಬೋತ್ ಸೈಡ್ ಸೆವೆನ್ಲೆ ಭಾಗಾಕಾರ ಮಾಡಬೇಕು. ಏಳು ಏಳು ಕ್ಯಾನ್ಸಲ್ ಆಗ್ತದೆ, ಟಿ ಉಳಿತದೆ. ಏಳೊಂದೇ ಏಳು, ಏಳು ಎರಡ್ಲೆ 14. ಎಂತ ಹದಿನಾಲ್ಕಪ್ಪ ಅಂದ್ರೆ, ಸಾರಿ, ಏಳು ಎರಡ್ಲೆ 14 ಅಂದರೆ ಇಲ್ಲಿ ಮೈನಸ್ ಟೂ ಬರ್ತದೆ. ಏಳು ಒಂದೇ ಏಳು, ಏಳು ಎರಡ್ಲೆ 14. ಟಿ is to ಎಷ್ಟಪ್ಪ ಅಂದ್ರೆ ಮೈನಸ್ ಟೂ. ಇದಕ್ಕೆ ಸರಿ ಉತ್ತರ ಆಗ್ತದೆ.
ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 8. Question number 8 ಏನೈತೆ ಅಂದ್ಬಿಟ್ರೆ 15 minus bracket minus y minus 4 bracket minus 2 y minus 9 plus 5 y plus 6 equal to 0 ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇದನ್ನು ನಾವು ಯಾವ ಥರ ಬಿಡಿಸ್ಕೋಬೇಕು ಅಂತೇಳಿ ನೋಡ್ರಿ. ಹಾಂ, ಇದನ್ನು ಮೊದಲು ಗುಣಿಸ್ರಿ. 15 ಇಂಟು ವೈ ಅಂದ್ರೆ 15 ಇಂಟು ವೈ ಅಂದರೆ ಎಷ್ಟಪ್ಪ ಅಂದ್ರೆ 15 ವೈ ಆಯಿತು. 15 ನಾಲ್ಕಲೆ 60 ಮೈನಸ್ 2 ಇಂಟು ವೈ ಅಂದ್ರೆ 2 ವೈ, ಎರಡು ಒಂಬತ್ತಲೆ ಎಷ್ಟಪ್ಪ ಅಂದ್ರೆ 18 ಪ್ಲಸ್ 5 ವೈ ಅಂದ್ರೆ 5 ವೈ, ಐದು ಆರಲೆ 30 ಈಕ್ವಲ್ ಟು 0. ಈಗ 18 ವೈ ಐತಿ, ಹೌದಾ? ಇಲ್ಲಿ ನೋಡ್ರಿ 15 ವೈ, 15 ವೈ ಮತ್ತು 18 ವೈ ಎಲ್ಲಿ ಹೆಂಗಾಯ್ತಪ್ಪ ಅಂತ ನೋಡಿದಾಗಿದು ಇಲ್ಲಿ 15 ವೈ ಇಲ್ಲಿ ಐತಿ. ಹಾಂ, 18 ವೈ ಹೆಂಗಾಗ್ತದಪ್ಪ ಅಂತೇಳಿ ನೋಡ್ರಿ. ಇಲ್ಲಿ 18 ವೈ ಹೆಂಗಾಗ್ತದಪ್ಪ ಅಂದ್ರೆ ಇಲ್ಲಿ 15, ಇಲ್ಲಿ ಒಂದು 5, ಎರಡು ಎರಡು ಕೂಡಿಸಿ 15 ಒಂದು 5 ಎಷ್ಟಪ್ಪ ಅಂದ್ರೆ 20, 20 ವೈ ಐತಿ. 20 ವೈ ಒಳಗಡೆ ಈ ಮೈನಸ್ 2 ವೈ ಕಳೀರಿ, ಅವಾಗ 18 ವೈ ಆಗ್ತದೆ. ಇಲ್ಲಿ ಮೈನಸ್ 60 ಐತಿ. ನೆಕ್ಸ್ಟ್ ಇಲ್ಲಿ 18 ಐತಿ, ಇಲ್ಲಿ 30 ಐತಿ. 30 1 18 48 ಈಕ್ವಲ್ ಟು 0 ಆಯಿತು. ಇನ್ನು ನೆಕ್ಸ್ಟ್ ನೋಡ್ರಿ, 18 ವೈ ಈಕ್ವಲ್ ಟು ಈ 60ರಾಗ 48 ಕಳೀರಿ. 60ರಾಗ 48 ಕಳೆದ್ರೆ 12 ಉಳಿತದೆ. ಎಂಥ 12 ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಐತಿ, ಮೈನಸ್ 12 ಈಕ್ವಲ್ ಟು 0. Y 18 Y equal to ಇದು ರೈಟ್ ಸೈಡಿಗೆ ಗೊತ್ತಪ್ಪ ಅಂದ್ರೆ ಇದು ಪ್ಲಸ್ 12 ಆಗ್ಬಿಡ್ತೈತಿ. ಇಲ್ಲಿ ಈಕ್ವಲ್ ಟು 0 ಐತಿಲ್ಲ. ನಾನು 18 y equal to plus minus 12 ಇದ್ದಿದ್ದು ಈ ಸೈಡ್ ಗೊತ್ತಪ್ಪ ಅಂದ್ರೆ ಪ್ಲಸ್ 12 ಆಗ್ತದೆ. ಅವಾಗ 18 ವೈ ಜೊತೆ ಇರುವಂಥ 18 ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ಏನು ಮಾಡ್ಬೇಕಪ್ಪ ಅಂದ್ರೆ 18ರಲ್ಲೇ ಭಾಗಾಕಾರ ಮಾಡಬೇಕು. ಅವಾಗ 18 18 ಗೆಟ್ ಕ್ಯಾನ್ಸಲ್ ಆಗ್ತದೆ, ವೈ ಉಳಿತದೆ. ಅವಾಗ ಆರು ಎರಡೇ 12, ಆರು ಮೂರಲೆ 18, 2/3 ಉಳಿತದೆ. Y equal to 2/3. ಇನ್ನು ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 9. ಕ್ವಶನ್ ನಂಬರ್ 9 ಯಾವ ಥರ ಇದೆ ನೋಡ್ರಿ. ಈ ಕ್ವಶನ್ಸ್ ಇಲ್ಲಿ 3 bracket 5z minus 7 minus 2 bracket 9z minus 11 equal to 4 bracket 8z minus 13 bracket complete minus 17 ಅಂತಿದೆ. ಇದನ್ನು ಮೊದಲ ಇದನ್ನು ಗುಣಿಸ್ಬೇಕು. ಮೂರು ಐದಲೇ ಎಷ್ಟಪ್ಪ ಅಂದ್ರೆ 15 ಜೆಡ್, ಮೂರು ಇಂಟು ಏಳು ಅಂದ್ರೆ ಮೂರು ಏಳು 21, ಮೈನಸ್ 21. ಎರಡು ಒಂಬತ್ತಲೇ ಎಷ್ಟಪ್ಪ ಅಂದ್ರೆ 18 Z, minus into minus plus ಆಗ್ತದೆ, ಹನ್ನೊಂದು ಏಳು 22. ನಾಲ್ಕು ಎಂಟ್ಲೆ ಎಷ್ಟಪ್ಪ ಅಂದ್ರೆ 32 ಜೆಡ್, ಇಲ್ಲಿ ಪ್ಲಸ್ ಐತಿ, ಇದು ಮೈನಸ್ ಐತಿ. 13 ನಾಲ್ಕಲೆ ಎಷ್ಟಪ್ಪ ಅಂದ್ರೆ 52, ಮೈನಸ್ 17 ಐತಿ, 17. ಫಸ್ಟಿಗೆ ಸಮೀಕರಣಗಳನ್ನು ಇದನ್ನು ಬಿಡಿಸ್ಕೋಬೋದು. ಇದನ್ನು ಬಿಡಿಸ್ಕೊಂಡ್ರಪ್ಪ ಅಂದ್ರೆ ಇನ್ನು ನೆಕ್ಸ್ಟ್ ಏನಾಗ್ತೈತೆ ನೋಡ್ರಿ, 15 ಜಡ್ ಇಲ್ಲೇ ಇರಲಿ, ಇಲ್ಲಿ ಮೈನಸ್ 18 ಜಡ್ ಐತಿ. ಅವಾಗ ಇಲ್ಲೇ ಕ್ಯಾನ್ಸಲ್ ಮಾಡ್ತೀನಿ ನೋಡ್ರಿ, 18 ಜಡ್ ಒಳಗಡೆ 15 ಜಡ್ ಕಳೆದ್ರೆ 3 ಜಡ್ ಉಳಿತು, 3 ಜಡ್ ಉಳಿತು. ಇದು ಮೈನಸ್ 21 ಐತಿ, ಹೌದಾ? ಮೈನಸ್ ಇಲ್ಲಿ 21 ಐತಿ, ಇದು ಪ್ಲಸ್ 22 ಐತಿ. 22ರಾಗ 21 ಕಳೆದ್ರೆ ಪ್ಲಸ್ 21 ಉಳಿತು, ದೊಡ್ಡ ಸಂಖ್ಯೆ ಚಿಹ್ನೆ ಇಲ್ಲೈತಿ. Is equal to ಇಲ್ಲಿ 32 ಜಡ್ ಐತಿ, ಮತ್ತೇನ್ರ ಐತನ ಇಲ್ಲಿ 5 ಜಡ್ ಐತಿ ಇಲ್ಲಿ. ಹಾಂ, ಸಾರಿ 5 ಜಡ್ ಅಲ್ಲ, 52 ಇದು 32 ಜಡ್ ಇಷ್ಟೇ ಇರಲಿ, ಮೈನಸ್ 69 ಅಲ್ಲ, 69 ಹೆಂಗಾಗ್ತೈತೆ ನೋಡ್ರಿ ಇದು. ಇದು ಎರಡು ಕೂಡ ಎರಡು 52 ಮೈನಸ್ 17 ಎರಡು ಏನಿದವಪ್ಪ ಅಂದ್ರೆ ಮೈನಸ್ ತೆಗಿದಾವೆ. ಮೈನಸ್ ತೆಗಿದವಪ್ಪ ಅಂದ್ರೆ ಎರಡು ಕೂಡ ಕೂರಿಸ್ಕೊಂಡ್ಬಿಡ್ರಿ. 5 7 2 9 5 1 6 69 ಆಯಿತು. ಇಷ್ಟಾದ್ಮೇಲೆ ನೆಕ್ಸ್ಟ್ ನೋಡ್ರಿ, ಮೈನಸ್ ಇಲ್ಲಿ 3 ಜಡ್ ಎಷ್ಟೇ ಐತಿ, ಇದು ಪ್ಲಸ್ 32 ಜಡ್ ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ 32 ಮೈನಸ್ 32 ಜಡ್ ಆಗ್ತದೆ, is equal to minus 69. ಇದು ಪ್ಲಸ್ 1 ಇದ್ದಿದ್ದು ಈ ಸೈಡ್ ಐತಪ್ಪ ಅಂದ್ರೆ ಮೈನಸ್ 1 ಆಗ್ತದೆ. ಇನ್ನು ನೆಕ್ಸ್ಟ್ 32 ಜಡ್ಡ ಒಂದು 3 ಜಡ್ಡ ಎರಡು ಮೈನಸ್ ತೆಗೆದವು ಕೂಡಿಸ್ಬಿಟ್ಟಿನಿ. 35 ಜಡ್ is equal to minus 69 minus 1 ಎರಡು ಕೂಡಿಸಿದ್ರೆ ಮೈನಸ್ 70 ಆಯಿತು. ಅವಾಗ ನೋಡ್ರಿ, ಜಡ್ ಜೊತೆ ಇರುವಂಥ 35 ಕ್ಯಾನ್ಸಲ್ ಆಗ್ಬೇಕು ನನಗೆ. ಜಡ್ ಜೊತೆ ಇರುವಂಥ ಮೈನಸ್ 35 ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ 35ರಲ್ಲೇ ಮೈನಸ್ 35ರಲ್ಲೇ ಕ್ಯಾನ್ಸಲ್ ಮಾಡಿರಿ, ಕ್ಯಾನ್ಸಲ್ ಆಗ್ತದೆ. ಜಡ್ is equal to 35 ಒಂದಲೇ 35, 35 ಎರಡೇ 70, ಹೀಗಾಗಿ 2 ಉಳಿತದೆ. ಸರಿಯಾದ ಉತ್ತರ ಜಡ್ is equal to 2. ಇನ್ನು ಕೊನೆಯ ಪ್ರಶ್ನೆ 10ನೇ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. 0.25 plus 4f minus 3 is equal to 0.05 bracket 10f minus 9 ಅಂತಿದೆ. ಹಾಗಾದ್ರೆ ಇದನ್ನು ಯಾವ ಥರ ಕ್ಯಾನ್ಸಲ್ ಮಾಡ್ಕೊಂಡು ನೋಡ್ರಿ. 25 ನಾಲ್ಕಲೆ 100 ಅಂತ ಕರಿತೀವಿ. 25 ನಾಲ್ಕಲೆ ಇಲ್ಲಿ 100. ಸರ್ ಮತ್ತೆ ಯಾಕೆ ನೀವು 1 ಬರ್ದಿರಲ್ಲ? ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ರೆ ಇಲ್ಲಿ ನೋಡ್ರಿ, ಇಲ್ಲಿ 0.25 ಐತಿ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ರಪ್ಪ ಅಂದ್ರೆ 1 ಎಫ್ ಆಕೈತದ, ಹೌದಾ? ಅದಕ್ಕೆ 1.00 ಬರೋಕ್ಕಿಂತ 1 ಬರ್ಕೊಂಡಿನಿ ಡೈರೆಕ್ಟ್ 1 ಎಫ್ ಮೈನಸ್ 25 ಮೂರಲೆ 75 ಅಂತ ಕರಿತೀವಿ. 75 ಬರ್ರಿ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು, ಎರಡು ಸ್ಥಾನ ಬಿಟ್ಟು 0.75 ಆಗ್ತದೆ. Is equal to 0.05 ಅಂದ್ರೆ ಇಲ್ಲಿ ಹತ್ತೈದಲೇ 50 ಅಂತ ಬರ್ಕೊಡ್ರಿ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಿದ್ದೀನಿ. ಮೈನಸ್ ಒಂಬತ್ತೈದಲೇ ಎಷ್ಟಪ್ಪ ಅಂದ್ರೆ 45, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ನ ಕೊಡ್ರಿ. ಇದು ಇಷ್ಟು ಬರ್ಕೋ ಕಲಿಬೇಕು. ಅದಾದಮೇಲೆ ಇಲ್ಲಿ 1 ಎಫ್ ಐತಿ, ಮೈನಸ್ ಇದು ಪ್ಲಸ್ 0.5 ಎಫ್ ಐತಲ್ಲ, ಇದು ಲೆಫ್ಟ್ ಸೈಡಿಗೆ ಬತ್ತಪ್ಪ ಅಂದ್ರೆ ಮೈನಸ್ 0.50 ಎಫ್ ಆಗ್ತದೆ. Is equal to minus 0.45 ಐತಿ, ಪ್ಲಸ್ ಇದು 0.75 ಮೈನಸ್ ಐತಲ್ಲ, ಇದು ರೈಟ್ ಸೈಡಿಗೆ ಬತ್ತಪ್ಪ ಅಂದ್ರೆ 0.75 ಪ್ಲಸ್ದಾಗ ಬರ್ತದೆ. ನೆಕ್ಸ್ಟ್ ನೋಡ್ರಿ, 1 ಎಫ್ ಒಳಗಡೆ ಅರ್ಧ ಕಳೆದ್ರೆ 1 ರೂಪಾಯಿದಾಗ 50 ಪೈಸೆ ಕಳೆದಂಗೆ, ಅಂದರೆ 1 ರೂಪಾಯಿದಾಗ 50 ಪೈಸೆ ಕಳೆದಾಗ 0.5 ಎಫ್ನೇ ಉಳಿತದೆ, ಅಂದರೆ 50 ಪೈಸೆನೇ ಉಳಿತದೆ. Is equal to ಇಲ್ಲಿ 0.75 ಒಳಗಡೆ 0.45ನ ತೆಗೆದ್ರಪ್ಪ ಅಂದ್ರೆ 0.75ದಾಗ 0.45 ಕಳೆದ್ರಪ್ಪ ಅಂದ್ರೆ 0.30 ಉಳಿತದೆ.
ಹಾಗಾದ್ರೆ ಈ 0.50 ಎಫ್ ಜೊತೆ 0.50 ಎಫ್ ಜೊತೆ ಅಂತ 0.50 ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ ಅದೇ 0.50ಲೇ ಭಾಗ ಮಾಡಬೇಕು. ಅವಾಗ 0.50 0.50 ಕ್ಯಾನ್ಸಲ್ ಆಗ್ತದೆ, ಎಫ್ ಉಳಿತದ. ಇಲ್ಲಿ ಇದೊಂದು ಜೀರೋ ಇದೊಂದು ಜೀರೋ ತೆಗೀರಿ, 0.3 0.5 ಉಳಿದ ಅಂತ ತಿಳ್ಕೊಡ್ರಿ. ಇನ್ನು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ F is equal to 3/5. ಹಾಗಾದರೆ ಎಫ್ is equal to ಈ ಐದನ್ನು ಮೂರಲ್ಲೇ ಭಾಗಾಕಾರ ಮಾಡ್ರಿ ಅಂದ ಮೂರಲ್ಲೇ ಭಾಗಾಕಾರ ಮಾಡಿದಾಗ 0.6 ಇದು ಬರ್ತದೆ. ಬೇಕಾದರೆ ಮೂರಕ್ಕೆ ಐದರಲ್ಲೇ ಭಾಗಾಕಾರ ಮಾಡಿರಿ. ಇಲ್ಲಿ ಹತ್ತುದಿಲ್ಲ, ಒಂದು ಪಾಯಿಂಟ್ ಕೊಟ್ಟರೆ 30 ಹಾಕದ, ಐದಾರಲೆ 30, 0.6 ಅಂತೇಳಿ ನಾವು ಕರಿತೀವಿ. ಇಷ್ಟು ಬರೆದ್ರೆ ನಿಮ್ಗೆ ಅಭ್ಯಾಸ 2.2 ಇಲ್ಲಿಗೆ ಕಂಪ್ಲೀಟ್ ಆಗ್ತದೆ. ಈ ಪಾಠನೂ ಕೂಡ ಕಂಪ್ಲೀಟ್ ಆಗ್ತದೆ. ಇನ್ನು ಮುಂದಿನ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ಏನು ಮಾಡ್ತೀನಪ್ಪ ಅಂದ್ರೆ ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರ್ತೀನಿ. ಈ ಥರ ಕ್ವಶನ್ಸ್ಗಳು ನಿಮ್ಗೆ ಇಲ್ಲಿ ಸ್ವಲ್ಪ ಹೇಳೋದು ಸ್ಪೀಡ್ ಆಗ್ತಿರ್ತದೆ, ಯಾಕಪ್ಪ ಅಂದ್ರೆ ಎಕ್ಸರ್ಸೈಸ್ ಸ್ವಲ್ಪ ದೊಡ್ಡ ಇದಾವೆ. ಇಲ್ಲಿ ನೀಟಾಗಿ ವಿಡಿಯೋನ ಪಾಸ್ ಮಾಡಿ ನೀವು ಏನು ಮಾಡ್ರಪ್ಪ ಅಂದ್ರೆ ಕ್ವಶನ್ಸ್ಗಳನ್ನು ಬರ್ಕೋತಾ ಬರ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದೇ ಥರ ಎಲ್ಲ ಪಾಠಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸಿಗ್ತಾವೆ. ಧನ್ಯವಾದಗಳು. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ.